ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ದೇಶದ ಬಡತನ ನೀಗುವುದಿಲ್ಲ. ಮೋದಿ, ಅಮಿತ್ ಶಾ ನೂರು ಜನ್ಮ ಎತ್ತಿದ್ರೂ ಸ್ವರ್ಗಕ್ಕೆ ಹೋಗಲ್ಲ, ನರಕಕ್ಕೆ ಹೋಗ್ತಾರೆ ಎಂಬ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆಯ ವಿವಾದಾತ್ಮಕ ಹೇಳಿಕೆಗೆ ಉಡುಪಿ ಶಾಸಕ ತಿರುಗೇಟು ನೀಡಿದ್ದಾರೆ. ಉಡುಪಿಯಲ್ಲಿ ಬಿಜೆಪಿ ಶಾಸಕ ಯಶ್ಪಾಲ್ ಸುವರ್ಣ ಮಾತನಾಡಿ, ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಬೇಜವಾಬ್ದಾರಿಯುತ ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯದ ರಾಷ್ಟ್ರದ ದೊಡ್ಡ ನಾಯಕನಿಗೆ ಇದು ಶೋಭೆ ತರಲ್ಲ. ಇದು ಖರ್ಗೆಯ ಪ್ರಾಯದೋಷ ಹೇಳಿಕೆಯೋ ಕಾಂಗ್ರೆಸ್ ಪ್ರೇರಿತ ಹೇಳಿಕೆಯೋ ಗೊತ್ತಾಗುತ್ತಿಲ್ಲ. ಭಾರತದ ಪ್ರಪಂಚದ ಬಹಳಷ್ಟು ಜನ ಮಹಾಕುಂಭ ಮೇಳದಲ್ಲಿ ಭಾಗಿಯಾಗಬೇಕು ಎಂಬ ಹಂಬಲದಲ್ಲಿದ್ದಾರೆ. ಖರ್ಗೆ ವಿಶ್ವದ ಜನ ತಲೆ ತಗ್ಗಿಸುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೋದಿ, ಅಮಿತ್ ಶಾನಂತಹ ನಾಯಕರು ಮುಂದೆ ದೇಶಕ್ಕೆ ಲಭಿಸುವುದು ಕಷ್ಟ ಸಾಧ್ಯ. ಮೋದಿಯ ಆಡಳಿತ ದೂರದರ್ಶತ್ವ ದೇಶಕ್ಕೆ ಅಗತ್ಯವಿದೆ ಎಂದು ಖಡಕ್ ತಿರುಗೇಟು ನೀಡಿದ್ದಾರೆ.
ಅಧ್ಯಕ್ಷರು ಇವತ್ತು ಭಾಳ ಒಂದು ಬೇಜವಾಬ್ದಾರಿಯ ಹೇಳಿಕೆಯನ್ನು ಇವತ್ತು ಪತ್ರಿಕೆಯಲ್ಲಿ ನೀಡಿದ್ದಾರೆ. ಯಾಕೆಂದರೆ ಇವತ್ತು ದೇಶ ಮಾತ್ರ ಅಲ್ಲ, ವಿದೇಶ ವಿಶ್ವದ ಭಾಳಷ್ಟು ರಾಷ್ಟ್ರಗಳ ನಾಯಕರುಗಳಿರ್ಬೋದು, ಆ ಭಾಗದ ಧಾರ್ಮಿಕ ಮುಖಂಡರು, ಧಾರ್ಮಿಕ ನಾಯಕರು ಇರ್ಬೋದು, ಬಹುತೇಕ ಇತರ ಜನರು ಕೂಡ ಇವತ್ತು ಈ ಒಂದು ಮಹಾಕುಂಭ ಮೇಳದಲ್ಲಿ ಭಾಗವಹಿಸಿ ತಮ್ಮ ಆ ಪುಣ್ಯ ಸ್ನಾನ ಮಾಡಿ ಆ ದೇವರ ಕಾರ್ಯದಲ್ಲಿ ಮೆರೆಯುವಂಥ ಕೆಲಸಗಳಾಗ್ತಿದೆ. ಆ ಸಂದರ್ಭದಲ್ಲಿ ಖರ್ಗೆ ಅವರ ಹೇಳಿಕೆ ಒಂದು ಕಡೆ ಇಡೀ ವಿಶ್ವದ ಜನರ ತಲೆಯನ್ನು ತಗ್ಗಿಸುವಂಥ ಕೆಲಸವನ್ನು ಕೂಡ ಭಾರತದ ಮೂಲಕ ಇವರು ಮಾಡಿದ್ದಾರೆ. ಖಂಡಿತವಾಗಿ ಈ ಸಂದರ್ಭದಲ್ಲಿ ಖರ್ಗೆ ಅವರ ಹೇಳಿಕೆ ನಾನು ಖಂಡಿಸ್ತೇನೆ. ಒಂದು ವೇಳೆ ಅವರ ಪ್ರಾಯದೋಷದಿಂದ ಅದು ಹೇಳಿಕೆಯಾಗಿದ್ದರೆ ಖಂಡಿತವಾಗಿ ಕಾಂಗ್ರೆಸ್ ಇತರ ನಾಯಕರು ಆ ಬಗ್ಗೆ ಸ್ಪಷ್ಟತೆಯನ್ನು ನೀಡಬೇಕು. ಏಕೆಂದರೆ ಒಬ್ಬ ನಾಯಕರು ಈ ರೀತಿ ಹೇಳಿಕೆ ನೀಡಿದಾಗ ಇಡೀ ದೇಶದ ಇಡೀ ಜನರು ಅದನ್ನು ಗಮನಿಸ್ತಿದ್ದಾರೆ. ಇಡೀ ದೇಶದ ವಿಶ್ವದ ಜನರು ಕೂಡ ಇವತ್ತು ಗಂಗಾ ಆ ಒಂದು ಪ್ರಯಾಗದಲ್ಲಿ ನಡೆಯುವಂಥ ಮಹಾಕುಂಭ ಮೇಳದಲ್ಲಿ ಭಾಗವಹಿಸಬೇಕೆಂಬ ಹಂಬಲದೊಂದಿಗೆ ಇವತ್ತು ತರತುರಿಯಲ್ಲಿ, ಏಕೆಂದರೆ ಕೆಲವರಿಗೆ ಇವತ್ತು ಟಿಕೆಟ್ ಇರ್ಬೋದು, ಅಲ್ಲಿ ವಾಸ್ತವದ ಬಗ್ಗೆ ಅವಕಾಶಗಳು ಸಿಕ್ಕದ ಸಂದರ್ಭದಲ್ಲಿ ಕೂಡ ಪೈಪೋಟಿ ನಡೆಸುವಂಥ ಒಂದು ಸಂದರ್ಭ.